ಅತ್ತೆಯವರ ಮನೆಯಲ್ಲಿ ಮಾಡೆಲ್ ಸೊಸೆಯ ಯುಗಾದಿ. ಪ್ರಮುಖ ವ್ಯಾಪಾರಸ್ಥನಾಗಿ ಹೆಸರು ತಂದುಕೊಂಡ ಸುದರ್ಶನ್ ಚಕ್ರಧರರು ಬೆಲೆ ಬಾಳುವ ರೆಸ್ಟೋರೆಂಟ್ ಅಲ್ಲಿ ಒಂದು ದಿನ ಮಧ್ಯಾಹ್ನ ಸೇರಿಕೊಂಡು ಬಿರಿಯಾನಿ ತಿಂತಾ ಇರ್ತಾರೆ. ಸುಧಾ, ಅನಾಮಿಕಾ ಮ್ಯಾರೇಜ್ ಬಗ್ಗೆ ಅನಾಮಿಕಂಗೆ ಅಜಯ್ಗೂ ಮದುವೆ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೆ ಅಲ್ವಾ ಚಕ್ರಿ? ಮತ್ತೆ ಮದುವೆ ಎಲ್ಲಿ ಪ್ಲಾನ್ ಮಾಡೋಣ ಸುಧಾ? ನಿನಗ್ ಗೊತ್ತಲ್ಲ ಚಕ್ರಿ, ನನ್ನ ಮಗಳು ಅನಾಮಿಕಾ ಫೇಮಸ್ ಮಾಡೆಲ್ ಅಂತ. ಹೋ ಎಸ್ ಸುಧಾ, ನಾನು ಕೂಡ ಅನಾಮಿಕಂಗೆ ದೊಡ್ಡ ಫ್ಯಾನು. ಹೆಸರಿಗೆ ದೊಡ್ಡ ಮಾಡೆಲ್ ಆದ್ರೂ ದುಡ್ಡಿಗಾಗಿ ಯಾವ ಆಡ್ ಅಂದ್ರೆ ಆ ಆಡ್ ಮಾಡದೆ ಮೈ ತುಂಬ ಇರುವ ಸೀರೆ ಉಟ್ಕೊಂಡು ಮಿರುಗುವ ಬೆಲೆ ಬಾಳುವ ಒಡವೆಗಳ ಬಗ್ಗೆ, ಮಕ್ಕಳಿಗೆ ಆರೋಗ್ಯವಾದ ಫುಡ್ ಬಗ್ಗೆ, ಹೀಗೆ ಒಳ್ಳೆಗೆ ಅನಿಸಿದ್ದನ್ನೆಲ್ಲ ಆಡ್ಸ್ ಮಾಡ್ತಾ ಎಷ್ಟೋ ಒಳ್ಳೆ ಹೆಸರು ತಂದ್ಕೊಂಡಿದ್ದಾಳೆ. ಪದ್ಧತಿಯುಳ್ಳ ಮಾಡೆಲ್ ಅಂತ ಎಷ್ಟೋ ಕೀರ್ತಿಯನ್ನು ಹೊಂದಿದ್ದಾಳೆ. ಮತ್ತೆ ಅಂತಹ ಅನಾಮಿಕಳ ಮದುವೆ ಅಂದ್ರೆ ಎಷ್ಟು ಗ್ರ್ಯಾಂಡ್ ಆಗಿರ್ಬೇಕು ನೀನೇ ಆಲೋಚಿಸು ಚಕ್ರಿ. ಎಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೋ ಕೂಡ ನೀನೇ ಹೇಳು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಚಕ್ರಧರ್ನ ಮಗ ಅಜಯ್ ಆವೇಶದಿಂದ ಅವರ ಹತ್ರಕ್ಕೆ ಬರ್ತಾನೆ. ಗಟ್ಟಿಯಾಗಿ, ಡ್ಯಾಡಿ ಡ್ಯಾಡಿ, ಅನಾಮಿಕಾ ರಮೇಶ್ನ ಪ್ರೇಮಿಸ್ತಾ ಇದ್ದಾಳೆ ಅಂತ ನನ್ಗೀಗ್ಲೇ ತಿಳಿತು ಎಂದು ಆ ರೆಸ್ಟೋರೆಂಟ್ ಎಲ್ಲ ಅದುರಿ ಬೀಳುವ ಹಾಗೆ ಕೂಗ್ಕೊಳ್ತಾನೆ. ಚಕ್ರಧರ್ ಕೋಪದಿಂದ, ಅಜಯ್, ಎಲ್ಲಿ ಯಾರ ಮುಂದೆ ಏನ್ ಮಾತಾಡ್ತಾ ಇದೀಯಾ ಅರ್ಥವಾಗ್ತಾ ಇದೆಯಾ ಎಂದು ಅನ್ನುತ್ತಾನೆ. ಆಗ ಅಜಯ್ ಸುದರ್ಶನ್ನ ನೋಡ್ತಾನೆ. ಸಾರಿ ಅಂಕಲ್, ಹೀಗೆ ನೋಡು ಅಜಯ್, ಅನಾಮಿಕಾ ನಿನ್ ಹೆಂಡತಿ, ನಿನ್ನ ಹೆಂಡತಿನ ನೀನೇ ಕಾಪಾಡ್ಕೋಬೇಕು. ಹೋಗು, ನಿನ್ ಹೆಂಡತಿ ಜೊತೆ ಯಾರು ಚೆನ್ನಾಗಿದ್ರು, ಯಾರು ಪ್ರೇಮಿಸಿದ್ರು ಅವರಿಗೆ ವಾರ್ನಿಂಗ್ ಕೊಡ್ತೀಯೋ, ಪೂರ್ತಿಯಾಗಿ ಅಡ್ಡದಿಂದ ತೊಲಗಿಸ್ತೀಯೋ ಇನ್ನು ನಿನ್ನಿಷ್ಟ. ಹೋಗು, ಅನಾಮಿಕಳನ್ನು ಕಾಪಾಡ್ಕೋ ಎಂದು ಹೇಳುತ್ತಲೇ ಅಜಯ್ ಆವೇಶದಿಂದ ರೆಸ್ಟೋರೆಂಟ್ ಇಂದ ಹೊರಗೆ ಬಂದು ರೋಡ್ ಮೇಲೆ ಇರುವ ಕಾರ್ ಹತ್ರ ನಿಲ್ತಾನೆ. ಆವೇಶದಿಂದ ಫೋನ್ ಅಲ್ಲಿ, ಅರೆ ಅನಾಮಿಕಾ ಹೋಗ್ತಾ ಇರುವ ಕಾರನ್ನ ಫಾಲೋ ಆಗಿ, ಆ ರಮೇಶ್ ಒಂಟಿಯಾಗಿ ಇರುವಾಗ ನಮ್ಮ ಲಾರಿಯಿಂದ ಆಕ್ಸಿಡೆಂಟ್ ಮಾಡ್ಬಿಡಿ, ಆ ನಂತರ ಏನಾದ್ರೂ ಆದ್ರೆ ನೋಡ್ಕೊಳ್ಳೋದಕ್ಕೆ ಅಪ್ಪ ಇದ್ದಾರಲ್ಲ, ಆ ರಮೇಶ್ ಅವನು ಒಂದು ವಾರದಿಂದ ನಿದ್ರೆಯಿಂದ ಏಳಬಾರ್ದು, ಈ ಒಂದು ವಾರದಲ್ಲಿ ನಂಗೂ ಅನಾಮಿಕಂಗೂ ಮದುವೆ ಆಗುತ್ತೆ ಎಂದು ಹೇಳುತ್ತಾನೆ. ಪ್ರಮುಖ ಮಾಡೆಲ್ ಅನಾಮಿಕಾ ಕೂತ್ಕೊಂಡ ಕಾರನ್ನು ರಮೇಶ್ ಟೆನ್ಷನ್ ಇಂದ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಕಾರಿನಲ್ಲಿ ಎಸಿ ಇದ್ದರೂ ರಮೇಶನ್ಗೆ ಬೆವರು ಹರಿತಾ ಇರುತ್ತೆ. ತನ್ನಲ್ಲಿ ತಾನು, ಎಷ್ಟು ಹೇಳಿದ್ರು ಕೇಳದೆ ಈ ಅನಾಮಿಕಾ ಮೇಡಮ್ ನಮ್ಮನೆಗೆ ಹೋಗೋಣ ಅಂತ ಮೊಂಡು ಹಠ ಹಿಡ್ದಿದ್ದಾಳೆ, ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಏನ್ ನಡೆಯುತ್ತೋ ಏನೋ. ಊರಿನವರು ಅನಾಮಿಕಳನ್ನು ನೋಡಿ ಗುರ್ತಿಡಿದು ಫೋಟೋ ಬೇಕು ಅಂತ ಗಲಾಟೆ ಮಾಡ್ತಾರೆ, ಅವರನ್ನು ಕಂಟ್ರೋಲ್ ಮಾಡೋದು ಕಷ್ಟವಾಗುತ್ತೆ ಅಂತ ಎಷ್ಟು ಹೇಳಿದ್ರು ಕೇಳದೆ ಹೋಗೋಣ ಅಂತ ಕಾರಲ್ಲಿ ಬಂದು ಮಹಾರಾಣಿಯಾಗಿ ಕೂತಿದ್ದಾಳೆ. ಏನ್ ಮಾಡಿದ್ರು ತಿರುಗಿ ಅವ್ರ ಮನೆಗೆ ಹೊರಟು ಹೋಗ್ತಾಳೋ ಗೊತ್ತಿಲ್ಲ.
ದೇವರೇ, ನೀನೇ ಏನೋ ಒಂದು ದಾರಿ ತೋರಿಸು ಎಂದು ಮನಸ್ಸಿನಲ್ಲಿ ದೇವರನ್ನು ಬೇಡಿಕೊಳ್ಳುತ್ತಾನೆ ರಮೇಶ್. ಅಷ್ಟೇ, ಕಾರು ಸ್ವಲ್ಪ ದೂರಕ್ಕೆ ಹೋಗಿ ಸಡನ್ ಆಗಿ ನಿಂತು ಬಿಡುತ್ತೆ. ಪೆಟ್ರೋಲ್ ಆಗಿ ಹೋಗಿದೆ ಎಂದು ರಮೇಶನ್ಗೆ ಗೊತ್ತು. ಏನಾಯ್ತು ರಾಮ್? ಪೆಟ್ರೋಲ್ ಆಗಿ ಹೋಗಿದೆ ಮೇಡಮ್. ಅಬ್ಬಾ ರಾಮ್, ಈಗ ಕಾರಿನಲ್ಲಿ ನಾವೇ ಇದ್ದೀವಲ್ಲ, ಮೇಡಮ್ ಅಂತ ಯಾಕೆ ಕರೀತ್ಯಾ? ಪ್ರೇಮದಿಂದ ಮುದ್ದಾಗಿ ಅನು ಅಂತ ಕರೆದ್ರೆ ನಿನ್ನ ಆಸ್ತಿ ಕಡಿಮೆ ಆಗುತ್ತಾ? ನಿನ್ನ ಬಾಯಿಂದ ಹಲ್ಲು ಕರಗಿ ಹೋಗುತ್ತಾ? ಯಾವಾಗ ನೋಡಿದ್ರು ಮೇಡಮ್ ಮೇಡಮ್ ಅಂತ ಪರಕೀಯರ ಹಾಗೆ ಕರೀತ್ಯಾ? ಇನ್ನೊಂದ್ಸಲ ಮೇಡಮ್ ಅಂತ ಕರೆದ್ರೆ ಮಾತ್ರ ಚೆನ್ನಾಗಿರಲ್ಲ. ನಾನ್ ಹೇಳೋ ಮಾತನ್ನ ನೀವು ಕೇಳ್ತಾ ಇದ್ದೀರಾ? ನೀವ್ ಹೇಳೋದನ್ನ ನಾನ್ ಕೇಳೋದಕ್ಕೆ? ಆದ್ರೂ ಕಾರಲ್ಲಿ ಪೆಟ್ರೋಲ್ ಇದೆಯಲ್ಲ ಅಂತ ನೋಡ್ಕೋಬೇಕಲ್ಲ ರಾಮ್. ನೀನು ಬೇಕಂತ ಅಲ್ವಾ ಹೀಗೆಲ್ಲ ಮಾಡ್ತಾ ಇದೀಯಾ? ಹೌದು ಮೇಡಮ್, ನಮ್ಮ ಮಧ್ಯೆ ಪ್ರೇಮ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ನೀವು ನನ್ನನ್ನ ಪ್ರೇಮಿಸಿದ್ದೀರಾ. ನನ್ನನ್ನ ಪ್ರೇಮಿಸು ಅಂತ ಕಷ್ಟ ಕೊಡ್ತಾ ಇದ್ದೀರಾ. ಈ ವಿಷಯ ನಿಮ್ ತಂದೆಗೆ ತಿಳಿದ್ರೆ ಯಾವ ಕ್ಷಣದಲ್ಲಾದ್ರೂ ನನ್ನ ಸಾವು ತಪ್ಪಲ್ಲ ಎಂದು ಭಯದಿಂದ ಹೇಳುತ್ತಾನೆ. ಅನಾಮಿಕಾ ಮಾತನ್ನು ಕೇಳಿ ಸ್ವಲ್ಪ ಕೋಪದಿಂದ, ಹಾಗೆ ಮಾತಾಡ್ಬಿಡ ರಾಮ್, ನಾನಿರುವಾಗ ನಿಂಗೇನೂ ಆಗೋದಿಲ್ಲ, ನೀನೇ ನನ್ ಗಂಡ. ಸರಿ ಬಿಡು, ಕಾರಿಂದ ಇಳಿದು ನಮ್ಮ ಅತ್ತೆಯವರ ಮನೆಗೆ ಹೋಗೋದಕ್ಕೆ ಏನಾದ್ರೂ ವೆಹಿಕಲ್ ಬರುತ್ತಾ ಏನೋ ಅಂತ ನೋಡು. ನಾನ್ ನೋಡ್ತೀನಿ ಹೊರತು ನೀನು ಮಾತ್ರ ಕಾರಿಂದ ಇಳಿಬೇಡ. ನೀನು ಕಾರಿಂದ ಇಳಿದ್ರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಯಾರು ಒಬ್ರು ನಿನ್ನ ನೋಡಿದ್ರು ಎಲ್ಲ ವೈರಲ್ ಆಗಿ ಹೋಗುತ್ತೆ. ಆಗ್ಲಿ ಬಿಡು ರಾಮ್, ನೀನೇ ಅಲ್ವಾ ನನ್ನ ಹೀರೋ. ಏನೋ ಒಂದು ಟೈಮಲ್ಲಿ ಜೀರೋ ಆಗ್ತೀನಿ ಎಂದು ರಮೇಶ್ ಕಾರಿಂದ ಇಳಿಯುತ್ತಾನೆ. ರೋಡ್ ಮೇಲೆ ಬಂದು ಹೋಗುವ ವೆಹಿಕಲ್ಸ್ ನ ನೋಡ್ತಾ ಇರ್ತಾನೆ. Lift please, lift please, lift please ಎಂದು ಕೇಳ್ತಾ ಇರ್ತಾನೆ. ಆದ್ರೂ ಯಾರು ನಿಲ್ಲದೆ ಹೊರಟೋಗ್ತಾ ಇರ್ತಾರೆ. ಆಗಲೇ ಒಂದು ಲಾರಿ ರೋಡ್ ಮೇಲೆ ವೇಗವಾಗಿ ರಮೇಶನ ಕಡೆಗೆ ಹರಿಕೊಂಡು ಬರ್ತಾ ಇರುತ್ತೆ. ರಾಮ್, ನಾನ್ ಬಂದು ಟ್ರೈ ಮಾಡ್ತೀನಿ. ಬೇಡ ಅನಾಮಿಕಾ, ನಾನ್ ನೋಡ್ಕೋತೀನಿ, ನೀನು ಕಾರಲ್ಲೇ ಇರು ಎಂದು ಹೇಳುತ್ತಾನೆ ರಮೇಶ್. ಲಾರಿ ರಮೇಶನ ಕಡೆಗೆ ವೇಗವಾಗಿ ಎಳೀತಾ ಬರ್ತಾ ಇರುತ್ತೆ. ಎರಡು ನಿಮಿಷದಲ್ಲಿ ರಮೇಶ್ನನ್ನು ಗುದ್ದಿ ಓಡಿ ಹೋಗ್ಬೇಕು ಅಂತ ಡ್ರೈವರ್ ನೋಡ್ತಾ ಇದ್ರೆ ಅನಾಮಿಕಾ ಕಾರಿನಿಂದಿಳಿದು ರಮೇಶ್ ಪಕ್ಕದಲ್ಲೇ ನಿಂತ್ಕೋತಾಳೆ. ಅಷ್ಟೇ, ಡ್ರೈವರ್ ಲಾರಿಯನ್ನು ಅತಿ ಕಷ್ಟದಿಂದ ಅನಾಮಿಕಾ ಅವರಿರುವ ಕಾರಿಗೆ ಸ್ವಲ್ಪ ದೂರದಲ್ಲೇ ನಿಲ್ಲಿಸ್ತಾನೆ. ರಮೇಶ್ ಅನಾಮಿಕಾ ಭಯಪಡ್ತಾ ಇರುವಾಗ ಡ್ರೈವರ್ ಓಡಿ ಹೋಗ್ತಾನೆ. ಅನಾಮಿಕಾ ರಮೇಶರು ಆ ಡ್ರೈವರ್ನ ಗುರ್ತು ಹಿಡಿತಾರೆ. ನಿಮಿಷ ಕೂಡ ತಡ ಮಾಡದೆ ಆವೇಶದಿಂದ ತಂದೆ ಸುದರ್ಶನ್ಗೆ ಫೋನ್ ಮಾಡ್ತಾಳೆ. ಡ್ಯಾಡಿ, ಅಜಯ್ ನನ್ನನ್ನ ರಮೇಶ್ನ ಸಾಯಿಸ್ಬೇಕು ಅಂತ ಲಾರಿನ್ ಕಳ್ಸಿದ್ದಾನೆ. ನಿನ್ನನ್ನ ಸಾಯಿಸೋದಕ್ಕಲ್ಲ ತಾಯಿ, ಆ ರಮೇಶ್ನನ್ನ ಸಾಯಿಸೋದಕ್ಕೆ. ಓಹೋ, ನಿಮ್ಗೆ ವಿಷಯ ಅರ್ಥವಾಗಿದೆ ಅಂತ ನನ್ಗರ್ಥವಾಯ್ತು. ನಾನು ರಮೇಶ್ನ ಮದುವೆ ಮಾಡ್ಕೋತೀನಿ, ನಿಮ್ಗೆ ಇಷ್ಟವಿದೆಯಾ ಇಲ್ವಾ? ಇಲ್ಲ ಅನು, ನೀನು ಒಬ್ಳು ಮಾಡೆಲ್ ಸೆಲೆಬ್ರಿಟಿ, ಡ್ರೈವರ್ನ ಮದುವೆ ಮಾಡ್ಕೊಂಡ್ರೆ ನಿನ್ಗೆ ಎಂತ ಅವಕಾಶಗಳು ಬರಲ್ಲ. ಬರ್ದೇ ಇದ್ರು ಪರವಾಗಿಲ್ಲ ಡ್ಯಾಡಿ, ನಾನು ಮಾತ್ರ ರಮೇಶ್ನ ಬಹಳ ಸಂತೋಷದಿಂದ ಇರ್ತೀವಿ, ಆನಂದದಿಂದ ಜೀವಿಸ್ತೀವಿ. ಈ ಬಣ್ಣದ ಮಾಡೆಲ್ ಲೈಫ್ ನಂಗ್ ಬೇಡ ಡ್ಯಾಡಿ. ಹೆಂಡತಿ, ಸೊಸೆ, ಅಮ್ಮ ಇಂತಹ ಪಾತ್ರಗಳು ಪೋಷಿಸ್ಕೊಳ್ತಾ ರೀಲ್ ಮಾಡಲಾಗದೆ ರಿಯಲ್ ಮಾಡಲಾಗ್ತೀನಿ ಡ್ಯಾಡಿ ಎಂದು ಫೋನ್ ಇಡುತ್ತಾಳೆ ಅನಾಮಿಕಾ. ಮಣ್ಣಿನ ಮನೆಯಲ್ಲಿ ಶಾರದಾ ಪ್ರಸಾದ್, ಗೋಪಾಲಂ, ಸುಶೀಲಾ ಕೂತ್ಕೊಂಡಿರ್ತಾರೆ. ಅಣ್ಣಯ್ಯ, ಅತ್ಗೆ ನಾನು ಮಾತ್ ಕೊಡ್ತೀನಿ, ನಿಮ್ಮ ಮಗಳು ಅಂಜಲಿ ನನ್ ಸೊಸೆ. ಒಂದು ಸಲ ಅಳಿಯನ್ನು ಕೂಡ ಕೇಳಿದ್ರೆ ಚೆನ್ನಾಗಿರುತ್ತದ್ಗೆ. ಅತ್ಗೆ, ನನ್ ಮಗ ನನ್ ಮಾತನ್ನ ಎಂದು ಪೂರ್ತಿಯಾಗಿ ಹೇಳುವುದರೊಳಗೆ ರಮೇಶ್ ಅನಾಮಿಕಳ ಜೊತೆ ಸೇರಿ ಮನೆಯೊಳಗೆ ಬರ್ತಾನೆ. ಮಾಡೆಲ್ ಅನಾಮಿಕಳನ್ನು ಗುರುತು ಹಿಡಿದು ಎಲ್ರೂ ಎದ್ದು ನಿಂತ್ಕೋತಾರೆ. ಮರ್ಯಾದೆ ಪೂರ್ವಕವಾಗಿ ಕರೆದು ಕೂರಿಸುತ್ತಾರೆ. ಅವ್ರು ಹಾಗೆ ನಿಂತಿರ್ತಾರೆ. ಶಾರದಾ ಫ್ರಿಡ್ಜ್ ಇಂದ ವಾಟರ್ ತಂದು ಕೊಡ್ತಾಳೆ. ಅನಾಮಿಕ ಕುಡಿತಾಳೆ. ಸ್ವಲ್ಪ ಸಮಯದ ನಂತರ, ಅಮ್ಮ, ಅಪ್ಪ, ನಾನು ಹೇಳುವ ವಿಷಯ ನೀವೆಲ್ಲ ಜಾಗೃತಿಯಿಂದ ಕೇಳಿ. ನೀನ್ ನಿಲ್ಸು ರಾಮ್, ನಾನು ಅತ್ತೆ ಮಾವ ಹೆಂಗೆ ಅರ್ಥವಾಗುವ ಹಾಗೆ ಹೇಳ್ತೀನಿ ಎಂದು ಅನ್ನುತ್ತಲೇ ಶಾರದಾ ಪ್ರಸಾದ್ ಅವರು ಅಯೋಮಯದಿಂದ ಮುಖ ನೋಡ್ಕೋತಾರೆ. ಅತ್ತೆ ಮಾವಯ್ಯ, ನಾನು ಒಬ್ಬ ಮಾಡೆಲ್ ಆಗಿ ಕೇಳ್ತಾ ಇಲ್ಲ, ಹೇಳ್ತಾ ಇಲ್ಲ, ಒಂದು ಹೆಣ್ಣು ಮಗಳಾಗಿ ಹೇಳ್ತಾ ಇದ್ದೀನಿ. ನನಗೆ ರಮೇಶ್ ಅಂದ್ರೆ ತುಂಬಾ ಇಷ್ಟ, ಮದುವೆ ಮಾಡ್ಕೋತೀನಿ ಎಂದು ಹೇಳುತ್ತಲೇ ಗೋಪಾಲಂ ಸುಶೀಲಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಎಷ್ಟೋ ವಿಧದಿಂದ ಶಾರದ ಒಪ್ಪಿಸಿ ಅನಾಮಿಕಳನ್ನು ತಿರುಗಿ ಅವಳ ಮನೆಗೆ ಕಳಿಸ್ಬೇಕು ಅಂತ ನೋಡ್ತಾಳೆ. ಆದ್ರೆ ಅನಾಮಿಕ ಕೇಳಿಸ್ಕೊಂಡಿಲ್ಲ. ಎಷ್ಟು ಬೇಡಿಕೊಂಡ್ರು ರಮೇಶ್ನ ಮದುವೆ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ತಾಳೆ ಹೊರತು ತನ್ನ ತಂದೆ ಹತ್ರಕ್ಕೆ ಹೋಗಲ್ಲ ಅಂತ ಹೇಳ್ತಾಳೆ. ಆಗ ಶಾರದಾ ದಂಪತಿಗಳು ರಮೇಶನ ಮೇಲಿರುವ ಪ್ರೇಮವನ್ನು ಅರ್ಥ ಮಾಡ್ಕೋತಾರೆ. ಮಗು ರಮೇಶು, ನಿನ್ಗೆ ಮಾಡೆಲ್ ಅನಾಮಿಕ ಅಂದ್ರೆ ಇಷ್ಟವಿದ್ರೆ ಹೇಳಪ್ಪ, ಇಬ್ಬರಿಗೂ ಮದುವೆ ಮಾಡಿಸ್ತೀವಿ, ಇಲ್ಲ ಅಂದ್ರೆ ಅವಳನ್ನ ಅವಳ ಮನೆಗೆ ಕಳಿಸ್ತೀವಿ. ನನ್ಗೆ ಇಷ್ಟನೇ ಅಮ್ಮ. ಸೊಸೆ, ನಿನ್ನ ತಂದೆ ಫೋನ್ ನಂಬರ್ ಕೊಡು ತಾಯಿ, ನಾನು ಫೋನ್ ಮಾಡಿ ಮಾತಾಡ್ತೀನಿ. ಸರಿ ಮಾವಯ್ಯ ಎಂದು ತಂದೆ ಸುದರ್ಶನ್ ನಂಬರ್ ಕೊಡುತ್ತಾಳೆ. ಹಾಗೆ ಒಂದೆರಡು ದಿನ ಕಳೆಯುತ್ತದೆ. ಊರಿನವರು ಮಾಡೆಲ್ ಅನಾಮಿಕಳನ್ನು ಗುರುತು ಹಿಡಿದು ಅವಳ ಜೊತೆ ಮಾತಾಡೋದಕ್ಕೆ ಬರ್ತಾ ಇರ್ತಾ ಇದ್ರು. ಅನಾಮಿಕ ಕೂಡ ಅವರ ಜೊತೆ ಪ್ರೇಮದಿಂದ ಮಾತಾಡ್ತಾ ಇರ್ತಾಳೆ. ಅನಾಮಿಕಳಿಗೆ ತಿಳಿಯದ ಹಾಗೆ ರಮೇಶ್ ಸುದರ್ಶನ್ ಹತ್ರ ಹೋಗ್ತಾನೆ. ಸುದರ್ಶನ್ ಕೋಪದಿಂದ ಗನ್ ಗುರಿ ಇಡುತ್ತಾನೆ. ಸಾಯಿಸ್ಬಿಡಿ ಸರ್, ನಾನು ಇಲ್ಲಿಗೆ ಬಂದ ವಿಷಯ ಅನಾಮಿಕಳಿಗೆ ನಮ್ಮ ಮನೆಯವರಿಗೆ ಕೂಡ ಗೊತ್ತಿಲ್ಲ. ನನ್ನನ್ನು ಸುಟ್ಟು ಅನಾಥನ ಹಾಗೆ ಎಲ್ಲಾದ್ರೂ ದೂರದಲ್ಲಿ ಬಿಸಾಕಿ. ಆದ್ರೆ ಸರ್, ನಾನು ಸತ್ತು ಹೋದ ಅಂತ ತಿಳಿದ ತಕ್ಷಣ ಪಾಪ ಅನಾಮಿಕ ಪ್ರಾಣದಿಂದ ಇರಲ್ಲ ಸರ್. ಅಷ್ಟೆಲ್ಲ ಪ್ರೇಮಿಸಿದ್ದಾಳೆ ಸರ್ ನನ್ನನ್ನ. ಮತ್ತೆ ನೀನು ನನ್ ಮಗಳನ್ನ ಅಷ್ಟೆಲ್ಲ ಪ್ರೇಮಿಸ್ಲಿಲ್ವ ರಮೇಶ್? ಅದಕ್ಕೆ ಅಲ್ವಾ ಸರ್ ನಾನು ಹೇಳದೆ ನಿಮಗಾಗಿ ಒಳಗೊಳಗೆ ದುಃಖ ಪಡ್ತಾ ಇರುವ ತನ್ನ ಕಷ್ಟವನ್ನು ಅರ್ಥ ಮಾಡ್ಕೊಂಡು ನಿಮ್ಮನ್ನು ಅವಳ ಹತ್ರ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ನಾನು ಬರಲ್ಲ ರಮೇಶ್. ಸರ್, ಇರೋದು ಒಂದೇ ಜಿಂದಗಿ. ಕೋಪ ಆವೇಶಗಳನ್ನ ಬೆಳೆಸ್ಕೊಂಡು ಮಮಕಾರಗಳನ್ನ ಅನುಬಂಧವನ್ನು ದೂರ ಮಾಡ್ಕೊಳ್ಳೋದೇನಕ್ಕೆ ಸರ್? ದಯವಿಟ್ಟು ಬನ್ನಿ, ನನಗಾಗಿ ಬೇಡ, ನೀವು ಪ್ರಾಣದಿಂದ ನೋಡ್ಕೊಳ್ಳುವ ಅನಾಮಿಕಳಿಗಾಗಿ ಬನ್ನಿ. ನನ್ನನ್ನು ಪ್ರೇಮಿಸಿದ ನೀವೇ ತನ್ನ ಪ್ರಾಣವೆಂದು ಭಾವಿಸಿ ನಿಮ್ಮ ಮಗಳಿಗಾಗಿ ಬನ್ನಿ ಸರ್. ನೀನೆಷ್ಟು ಹೇಳಿದ್ರು ನನ್ ಮನಸ್ಸು ಒಪ್ಕೋತಾ ಇಲ್ಲ ರಮೇಶ್. ಸರ್, ಹೆಣ್ಣು ಮಗಳಿಗೆ ತಂದೆಯನ್ನು ಮೆಚ್ಚಿದ ದೈವವಿಲ್ಲ, ಬರಲ್ಲ ಕೂಡ. ಇನ್ನು ನಿಮ್ಮಿಷ್ಟ ಸರ್ ಎಂದು ರಮೇಶ್ ಹೊರಟು ಹೋಗುತ್ತಾನೆ. ಒಂದೆರಡು ದಿನದ ನಂತರ ಮಗಳು ಅನಾಮಿಕಳ ಮೇಲಿನ ಮಮಕಾರವನ್ನು ಸಾಯಿಸಲಾರದೆ ನೋಡೋದಕ್ಕೆ ರಮೇಶ್ ಅವರ ಮನೆಗೆ ಬರ್ತಾನೆ ಸುದರ್ಶನ್. ಅನಾಮಿಕಾ ತನಗಾಗಿ ಬಂದ ತಂದೆಯನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ. ನಮ್ ಡ್ಯಾಡಿ ಮನಸ್ಸು ನಂಗೆ ಗೊತ್ತಿಲ್ವಾ? ನನ್ಗಾಗಿ ನೀನು ಖಚಿತವಾಗಿ ಬರ್ತೀಯ ಅಂತ ಗೊತ್ತು ಡ್ಯಾಡಿ. ನೀನು ಬಂದು ಮಾತನಾಡಿದ ನಂತರನೇ ಮದುವೆ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ.
ಇನ್ನು ನಾನು ಬಂದೇ ಇಲ್ಲ ತಾಯಿ, ನಿನಗೂ ರಮೇಶನ್ಗೂ ಮದುವೆ ಮಾಡ್ತೀನಿ. ಬಹಳ ಸಂತೋಷ ಭಾವನವರೇ, ನಮ್ಮನೆ ಪದ್ಧತಿ ಪ್ರಕಾರದಿಂದ ನಮ್ಮೂರಿನ ಗುಡಿಯಲ್ಲಿ ಮದುವೆ ಮಾಡ್ಬೇಕು, ನಿಮಗೆ ಸಮ್ಮತಿ ಅಲ್ವಾ ಎಂದು ಪ್ರಸಾದ್ ಕೇಳುತ್ತಲೇ ಸುದರ್ಶನ್ ಒಪ್ಪಿಕೊಳ್ಳುತ್ತಾನೆ. ಇನ್ನು ಒಳ್ಳೆ ದಿನದಲ್ಲಿ ಊರಿನಲ್ಲಿ ಗುಡಿಯಲ್ಲಿ ರಮೇಶ್ಗೂ ಅನಾಮಿಕಳಿಗೂ ಘನವಾಗಿ ಮದುವೆ ನಡೆಸುತ್ತಾರೆ. ಮಾಡಿಲ್ಲ ಅನಾಮಿಕಾ ಮನೆ ಕೆಲಸ ಅಡಿಗೆ ಕೆಲಸ ಮಾಡಿಕೊಂಡು ಅತ್ತೆ ಶಾರದಳ ಮನಸ್ಸನ್ನು ಗೆದ್ದುಕೊಳ್ಳುತ್ತಾಳೆ. ಒಂದು ದಿನ ಅನಾಮಿಕಾ ಫೋನಲ್ಲಿ, ಇಲ್ಲ ರೀ, ನಾನು ಮಾಡೆಲಿಂಗ್ ಮಾಡೋದು ನಮ್ಮ ಅತ್ತೆಗೆ ಇಷ್ಟವಿಲ್ಲ, ನನ್ಗೆ ಕಷ್ಟ ಕೊಡ್ಬೇಡಿ ಎಂದು ಹೇಳುತ್ತಾ ಇದ್ದರೆ ಶಾರದಾ ಆ ಮಾತುಗಳನ್ನು ಕೇಳುತ್ತಾಳೆ. ಸೊಸೆ, ನೀನು ಯಾವಾಗ್ಲೂ ಒಳ್ಳೆ ಒಳ್ಳೇದಕ್ಕೇನೆ ಮಾಡೆಲ್ ಮಾಡ್ತೀಯಲ್ಲ, ಈಗ್ಲೂ ಕೂಡ ಒಪ್ಕೋ, ಅಡಿಗೆ ಕೆಲಸ ಮನೆ ಕೆಲಸ ನಾನ್ ನೋಡ್ಕೋತೀನಿ. ಸರಿ ಅತ್ತೆ ಎಂದು ಅನಾಮಿಕಾ ಸಂತೋಷ ಪಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇಷ್ಟರಲ್ಲಿ ಯುಗಾದಿ ಹಬ್ಬ ಬಂದೇ ಬರುತ್ತೆ. ಸೊಸೆ, ಅತ್ತೆಯವರ ಮನೆಯಲ್ಲಿ ಮಾಡೆಲ್ ಸೊಸೆಯ ಯುಗಾದಿ ಹೇಗೆ ನಡೆಸೋಣ? ಎಲ್ರು ನಡೆಸಿದ ಹಾಗೆ ಅತ್ತೆ. ಸರಿ ಹಾಗಾದ್ರೆ ಎಂದು ಮಾತನಾಡಿಕೊಳ್ಳುತ್ತಾರೆ. ಇನ್ನು ಮಾರನೇ ದಿನವೇ ಯುಗಾದಿ ಹಬ್ಬ. ಮನೆಯ ಬಾಗಿಲಿಗೆ ಮಾಡೆಲ್ ಸೊಸೆ ಅನಾಮಿಕಾ ಮಾವಿನ ಸೊಪ್ಪಿನ ಜೊತೆ ಬೇವಿನ ಸೊಪ್ಪು ಹೂವನ್ನು ಕಟ್ಟುತ್ತಾಳೆ. ಎಲ್ಲರೂ ಸೇರಿ ಅನಾಮಿಕ ಮಾಡಿದ ಬೇವು ಬೆಲ್ಲವನ್ನು ತೆಗೆದುಕೊಳ್ಳುತ್ತಾರೆ. ಆನಂದದಿಂದ ಗುಡಿಯಲ್ಲಿ ಪೂಜಾರಿ ಹೇಳುವ ಪಂಚಾಂಗ ಶ್ರವಣ ಮಾಡುತ್ತಾರೆ. ಹಾಗೆ ಅತ್ತೆಯವರ ಮನೆಯಲ್ಲಿ ಮಾಡೆಲ್ ಸೊಸೆ ಯುಗಾದಿ ಹಬ್ಬ ಸೆಲೆಬ್ರೇಷನ್ ನಡೆಯಿತು. ಎಲ್ಲರೂ ಆನಂದದಿಂದ ಇರ್ತಾರೆ. ಅನಾಮಿಕಳ ಕುಟುಂಬದ ಕಡೆಯಿಂದ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.